I look at you and it's easy to see. You are that someone.
ಎಲ್ಲಿ
ये लाइट लाइट देखो.
ಹೇಳಿ ಸರ್.
हाँ, लाइट देखो अंदर. इधर इधर.
ಅಲ್ರಿ, ನೀವು ನಾಗರಾಮದ ನೀವು ಆ ರೀತಿ ಹಿಡಿದಿರಿ, ಅಲ್ಲಿಂದ ಅದು ಬೌಡಿ ಹೊಳೆ ಬಂತಂದ್ರೆ ನಿಮ್ಮ ಪರಿಸ್ಥಿತಿ ಏನಾಗ್ತೈತಿ?
ಹ್ಞೂ
ಅಲ್ಲ ಇರಲಿ, ಅಲ್ಲ ಅಲ್ಲ ನಿಮ್ಮ ಪರಿಸ್ಥಿತಿ ಏನಾಗ್ತೈತಿ? ನಿಮ್ಮ ತುಂಬ ನಿಮ್ಮ ಪರಿಸ್ಥಿತಿ ಏನಾಗ್ತೈತಿ?
ಹ್ಞೂ
ಇಲ್ಲಿ ಬ್ಯಾಕ್ ಫೋಕಸ್ ಮಾಡಲೆ.
ಹ್ಞೂ
ನಿಮ್ಮ ಪರಿಸ್ಥಿತಿ ಏನಾಗೈತೆ ಅಂದ್ರೆ ನೀವು ಏನಾಗ್ತೀರಿ ಅಂದ್ರೆ ಅಲ್ಲಿ ಹೋಗ್ಬೇಕಾಗ್ತೈತಿ.
ಹ್ಞೂ ಬರೋಬರ್.
ಎಲ್ಲೇ ಇದು ಹುಂಬದೇರೆ ಎಂದು ಜೀವನದಾಗ ಮಾಡಕ್ಕೆ ಹೋಗ್ಬೇಡ್ರಿ ಹಾವಿನ ಜೋಡಿ.
ಬರೋಬರ್.
ಈಗ ಅಲ್ಲಿಂದ ರಿಟರ್ನ್ ಬಂತಂದ್ರೆ ಅದೇ ಒಂದು ಸೆಕೆಂಡ್ ಆಗೋದಿಲ್ಲ, ಪೂರ್ವ ವೆನಮ್ ಖಾಲಿ ಮಾಡ್ತೈತೆ ನಿಮ್ಮ ಬಳ್ಳೊಳಗಡೆ.
ಹ್ಞೂ
ಫೋಟೋ ತಗೋದ್ರೆ ಹಂಗೆ ಫೋಟೋ ಜುಮ್ ಮಾಡ್ತೀವಿ ಬೆಳಗ್ತಾರೆ ಏನಾಗ.
ಪದ್ಮ ಐತ್ ನೋಡ್ರಿ ಅದಕ್ಕೆ ಪದ್ಮ.
ಅಲ್ಲ ಪದ್ಮ ಇಲ್ರಿ, ಇಲ್ಲಿ ದೊಡ್ಡ ಪದ್ಮ ಆಕೈತಲ್ಲ, ಈ ರೀತಿ ಅವ್ರು ಹಿಂಗೆ ಹಿಡಿದ್ರೆ ಪದ್ಮ ದೊಡ್ಡ ಪದ್ಮ ಆಗ್ತೈತಿ.
ಇಲ್ಲ, ಅದ ಅಚಾನಕ್ ಹೊಂಟ ಬಿಟ್ಟೈತ್ರಿ ಅದ.
ಅಲ್ಲ ಹೋಗಿದ್ರೆ ಬಿಟ್ಟು ಬಿಡ್ಬೇಕು, ಜೀವ ಹೋದ್ರೆ ಯಾರು ಕೊಡ್ತೀರಿ?
ಹಾಂ.
ನಾಲ್ಕು ರೂಪಾಯಿ ಜಗ್ಕೊಂಡು ತೊಗೊಂಡು ಹೋದ್ರಿ
ಹ್ಞೂ
ಹಿಡ್ಕೊರಿ.
ಪಾಪ ಆಗೈತಿ ಈಗ ರಗಡಾಗೈತೆ ಅವ.
ಏನು ಭಾಳ ಕಟ್ಟಿರಿ ಅದಕ್ಕೆ ನಾನು ಅವನು ಒಂದು ಹಡ್ಕೊರಿಣ ಅಲ್ಲಿ ನಿಂತು.
ಹ್ಞೂ
ದಯವಿಟ್ಟು ಇಂಥ ಕೆಲಸ ಮಾಡಬೇಡ್ರಿಪ್ಪ.
ಹಾರಿಕೊಲ್ತ ನಗರ್ಕ.
ಅಲ್ಲ ಇದು ಸರಿ ಅಲ್ಲ, ಯಾಕಂದ್ರೆ ನಿಮ್ಗೆ ಸ್ವಲ್ಪ ಪ್ರಾಬ್ಲಮ್ ಐತಿ.
ಮತ್ತೆ ಹಾಕಿ.
एक मिनट है नागो.
ಹಲೋ.
ತೆಗೀರಿ ತೆಗೀರಿ ಮತ್ತೆ ಹಿಡಿದ್ರ
ಹಾಂ ಹಾಂ, ಇಲ್ಲೇ ಅದೀನಿ. ಯಾಕೆ ಯಾಕೆ? ಇಲ್ಲ ಇಲ್ಲ, ಇಲ್ಲ ಮ್ಯಾಗ ಅದ. ಹಾಂ, ಐತಿ ಬಸವ.
ತಡ್ರಿ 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 ತಡ್ರಿ.
ए मुआ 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 मुआ.
ನೋಡ್ರಿ ಎಷ್ಟು ದೊಡ್ಡ ಹಾವು ಐತದ, ಕಡಿದ್ರೆ ಏನಾಗ್ತದೆ ನಿಮ್ಗೆ? ಅರ್ಧ ತಾಸು ಟೈಮ್ ಕೊಡೋದಿಲ್ಲ ನಿಮ್ಗೆ ಅದು. ತಗೋರಣ್ಣ ಈ ಕಡೆ ಈ ಕಡೆ ಉಪ್ಪರ್ ಮಾಡಿ, ಈ ಕಡೆ ಬರೋ, ನೀವು ಸೆಂಟರ್ನಾಗ ಬರೋ.
इधर ला.
ಸೆಂಟರ್ನಾಗ ಸ್ವಲ್ಪ ಬೆಳಕಿಟ್ರಿ ನಾ ಇಲ್ಲಿ ಪೂರ.
एक मिनट. हाँ,
ಹಾಂ ಅಣ್ಣ ಅಣ್ಣ ಹಾಗರ್ರಿ, ಅದು ಮೈಗೆ ಹತ್ತಬಾರ್ದು.
नहीं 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 नहीं, उसको नहीं लगना, उसके लिए
ಏ, ಅದಕ್ಕೆ ಅದಕ್ಕೆ ಆತದ.
ಇದೆ ಇದೆ ಹಾಂ
ಮೂವ್ ಮಾಡೋದ್ರಿ.
ಏ, ಈ ಕಡೆ ಈ ಕಡೆ ಸರಿ ಸೇಟ.
रुक रुक, एक मिनट, उसको ऊपर करना. घटे रहे हो.
ಹಾರಿ ಎಲ್ಲಿ ಬರ್ತೈತಿ ನಿನಗೆ?
ಅಲ್ಲಿ ಮುಂದೆ ಓದಿಯಲ್ಲ.
ಗುದ್ಲಿ.
ಇಲ್ಲಿ ಸ್ವಲ್ಪ ಇಲ್ಲಿ ಅವತ್ತು ಹತ್ತು
घट है जी.
ಅಲ್ಲಿ ಮು ಬಾಯ್ ಬಂದತ್ ನೋಡ್ರಿ.
हम्म
ಫೋಕಸ್ ಮಾಡಿ ಫೋಕಸ್. ಬಾಯಿ ತೊಗೊಂಡು ಏನು ಮಾಡ್ರಿ ನಾ ಈಗ?
ಏ, ನೀವು ಸುಮ್ಮಿರಿ. ಅವ್ರ ಹಿಡಿ ಟೆಕ್ನಿಕ್ ಗುರ್ತೈತೈತಿ, ಅವ್ರು ಏನು ಹೇಳ್ತಾರ ಅದನ್ನ ಮಾಡ್ರಿ, ಇಲ್ಲ ನೀವರ ಹಿಡೀರಿ.
ಏನು ತೊಗೊಂಡು ಬಡ್ರಿಲೆ.
एक मिनट.
ಓ ಸಾಕು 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 ಸಾಕು.
हम्म हम्म
ಅದಕ್ಕೆ ಪೆಟ್ಟು ಹತ್ತಾರೆ.
ಎಬ್ಬಿಸ್ರ ಸ್ವಲ್ಪ ಹಗರಿ. ಅಲ್ಲಿ ಬೇಡ, ಇಲ್ಲಿ ಇಲ್ಲಿ.
एक मिनट. ಇಲ್ಲ. हम्म
ಹಾಂ ಬಸ್ ತಡ್ರಿ, slow slow
ಬಂತು ನೋಡ್ರಿ.
हम्म
slow slow slow. ತಡ್ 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 ತಡ್.
हाँ, आगे आगे. हम्म हाँ, चलो, एक मिनट है, एक मिनट.
ಒಂದು ನಿಮಿಷ, ಏನಾಗೋದಿಲ್ಲ ಏನಾಗೋದಿಲ್ಲ.
ಬೆಳಕು ತೊಂಬರಿ ಅಣ್ಣ ಸ್ವಲ್ಪ ಇಲ್ಲಿ. ತೆಗೀರಿ ಒಂದು ನಿಮಿಷ, ಒಂದು ನಿಮಿಷ ತಡ್ರಿ ಅಲ್ಲಿ ನೋಡು. ಅಲ್ಲಿ
अंदर अभी
अभी बहुत है, एक काम करो,
थोड़ा उठाओ, एक एक मिनट, थोड़ा उठा था इधर से।
ಒಂದು ಕೆಲಸ ಮಾಡ್ರಿ.
हम्म
ಹಾಂ, एक काम करो, ಒಂದು ಕೆಲಸ ಮಾಡ್ರಿ ಅಣ್ಣ, ಬುಡಕ್ಕೆ ಪೈಪ್ ಹಾಕಿ ಮೀಟ್ ಬಿಟ್ಟು ಬಿಡ್ರಿ.
हम्म नागराज
ಸರಿ ಸರಿ ಸರಿ.
एक मिनट रुक रुक रे।
ವ್ಯವಸ್ಥೆ ವ್ಯವಸ್ಥೆ ವ್ಯವಸ್ಥೆ.
पकड़ो रे। हम्म हम्म
ಸರಿ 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 ಸರಿ, ನೀವು ನೀವು ಸರಿ
ಸರಿ ಸರಿ ಸರಿ.
ಇಲ್ಲಿ ಎಬ್ಸ್ರಿ ಇಲ್ಲಿ. ಅದು ಸಿಕ್ಕೊಂಡೈತಿ ಅದ್ರ ಮೇಲೆ. ಸರಿ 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 ಸರಿ, ಹಿಂಗೆ ಹಿಂಗೆ ಜಕ್ಕೊರಿ.
ए रहने रहने रहने
ಹಾಂ, ಹಿಂಗೆ ಜಕ್ಕೊರಿ ಜಕ್ಕೊರಿ
क्या करो क्या हम्म हम्म देख
ಜಕ್ಕೊರಿ ಅಣ್ಣ. ಬೇಕು ಸರ್ ಸರ್ ನೋಡ್ರಿ ಅದು ನೋಡಿ.
हम्म कैसा अचानक मारता वो।
अच्छा ना, वो सामान ही बांध दिया तुम उसका.
हम्म चलो आठ लेते हैं।
ಬುಡಕ್ಕೆ ಯಾಕಂದ್ರೆ ಜಿ ತೋರಿಸ್ಕೊಳ್ಳ. ಒಂದು ಇದು ಕೊಡ್ರಿ, ಒಂದು ಎರಡು ಇಂಚಿನ ಪೈಪ್ ಐತಿ, ದೀಡ್ ಇಂಚಿಂದ ಪೈಪ್ ಟೈಪ್ ಏನ್ರಿ
ಪ್ಲಾಸ್ಟಿಕ್ ಇಂದನ್ರಿ.
ಗುಚ್ಚಬೇಕಲ್ಲ, ಅದಕ್ಕೆ ನೋವು ಆಕೈತೆ. ಏ ಅದು ಭಾಳ ಸರ್ ದೊಡ್ಡ ಆಗಲ್ ಬೇಡ್ರಿ ಅಷ್ಟದ ಮಕ ಹೋಗೋಷ್ಟು, ಮಗ ಅಷ್ಟು ಹೋಗೋಷ್ಟು ಮಕ ಹೋಗ್ಬೇಡ್ರಿ.
ಕಟಾನ್ ಕಟ್ಟಿ ಆಗ್ಬೇಕಂತ್ರಿ.
ಅಷ್ಟಾವ ಯಾವ ಇಲ್ರಿ ಅಣ್ಣಾರ.
ಏ ಒಳಗೆ ಹೋಗ್ಬೇಡ, ಹಾಕ್ರಿ.
ಏ ತಡ್ರಿ ಭೀಮನಾರ, ಹಂಗೆ ಯಾಕೆ ಮಾಡತ್ತೀರಿ?
ನೋಡ್ರಿ ಅದು ಯಾಕೆ ಕಡಿತು ಹೇಳ್ರಿ ಈಗ?
ನಾ ಒಳಗೆ ಹೋಗಾಕ ಹೋಗಿ.
ಅದೇ ಇಲ್ಲಿ ತ್ರಾಸ ಆಗ್ತೈತಿ ಈಗ ಅದು.
हम्म हम्म
ಹಿಂಗೆ ಕಡಿತದೆ ಒಳಗೆ ಪೈಪ್ ಅದಿಲ್ಲ. ಸ್ಟಾಪ್ ಮಾಡಿ ಅಂದಿಟ್ಟ
हम्म
ಸರ್ ಸರೌಂಡಿಂಗ್ ತಗೋರು.
ಮಾರಿ ಹೊರಗೆ ಬಂದತ್ರಿ.
ಏನ್ರಿ?
ಅಲ್ಲಿ ಹೊರಗೆ ಹೊರಗೆ.
ಬಾಯ್ ಹೊರಗೆ. ಈಗ ರಿಲೀಫ್ ಆಗ್ತದೆ. ಹಾವು ಏನು ಮಾಡ್ತಾವೆ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಮನುಷ್ಯಾಗ ಹಾವು ಏನು ಮಾಡೋದಿಲ್ಲ. ಒಂದು ಡಬ್ಬಿ ಇದ್ರೆ ಕೊಡು ಮನುಷ್ಯಾಗ ಹಾವು ಏನು ಮಾಡೋದಿಲ್ಲ. ಈ ಈ ರೀತಿ ನೀವು ಏನಾರ ಮಾಡಕ್ಕೆ ಹೋದ್ರೆ ಪ್ರಾಬ್ಲಮ್ ಆಗ್ತಾವೆ.
ನಾಗೋಲ ಆ ಡಬ್ಬಿ ಖಾಲಿ ಐತೆ ಅನ್ನೋದ. ಕೊಟ್ಟು ಬಾಯ್ ತೆಗದ.
ಹಾವು ಕಡಿತಿರೋದಿಲ್ಲ ಅವು. ಈಗ ಅಲ್ಲಿ ಹೆಚ್ಚುಗಾಡಿ ಬಿಟ್ಟಿರಲ್ಲ, ಸಿಟ್ಟಾಗ್ಬಿಟ್ಟೈತಿ ಹಾವು ಅದು.
ಹಾಂ ಹಾಂ.
ಈ ಮನುಷ್ಯ ನೋಡಿದ್ಲೇ ಕಡ್ದು ಬಿಡ್ತೈತಿ. ಇವ್ನ ಹಂಗೆ ಬಿಟ್ಬಿಟ್ರಂದ್ರೆ ಈ ಮನುಷ್ಯ ನೋಡಿದ್ರೆ ಕಡಿತಾವೆ. ಅದಕ್ಕೆ ಅವ್ರ ಜೋಡಿ ನಾವು ಬಿಟ್ಬಿಟ್ಟಿವಿ ಅಂದ್ರೆ ಅವು ಯಾರಿಗೇನು ಮಾಡೋದು?
ಸುಮ್ಮನೆ ಹೋಗ್ಬಿಡ್ತದ.
ಹಾಂ, ಸುಮ್ಮನೆ ಹೋಗ್ಬಿಡ್ತಾವೆ. ಎಷ್ಟು ತ್ರಾಸ ನೋಡ್ರಿ ಪಾಪ ಅದಕ್ಕೆ. ಒಂದು ಚರಿಗೆ ನೀರು ಇದ್ರೆ ಕೊಡ್ರಿ.
ಒಳಗೆ.
ಈ ಕಡೆ ಬಾ.
ಜಗ್ನಾಗ ಅದಾವ. ಅಲ್ಲೇ ಇದ್ರಾಗಿತ್ತು.
ಅಲ್ಲೇ ಕೊಡದಾಗಿತ್ತು ನೋಡ್ರಿ, ಕೊಡದಾಗಿತ್ತು.
ಯಾಕೆ ಅದ್ರ ಇರೋದು ಸಾಮಾನು ಅಲ್ಲೇ.
ಜಗ್ನ ಇಲ್ಲೇ ಬ್ಯಾರಲ್ದಾಗ ತುಂಬ್ಕೊ.
ಹ್ಞೂ ಹ್ಞೂ.
ಈಗೇನಾಗುತ್ತೆ, ಅದಕ್ಕೆ ಕಟ್ಟಿಬಿಟ್ರಲ್ಲ, ಭಾಳ ನೋವಾಗಿರ್ತೈತೆ ಪಾಪ ಅದು. ಈ ಧೈರ್ಯ ಒಟ್ಟ ಮಾಡಬೇಡ್ರಿ ಅಣ್ಣ, ನಾನು ನಿಮ್ಗೆ ಒಳ್ಳೇದು ಕೇಳ್ತೀನಿ. ನಾಳೆ ಕಡ್ಸ್ಕೊಂಡ್ರೆ ಏನು ಮಾಡಕ್ಕೆ ಬರೋದಿಲ್ಲ. ಏಯ್ ಏಯ್, ತಡಿ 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 ಓ ಅಯ್ಯೋ
ನೀವು ಕಟ್ಟಿದ್ರೇನ್ರಿ ಅದನ್ನ?
ನಿಂದ್ರವಲ್ ತಡಿ.
ಬೇರೆ ಮತ್ತೆ
ಏನು ಮಾಡಿದ್ರು ಮತ್ತೆ ಒಳಗೆ ಹೋಗಿ ಅಲ್ಲಿ ಕುಂತ.
ಏ ಅಂದ ದಾರ ಅದ.
ಬಾಟ್ಲಿ ಅದು ಚಲೋ ಕುಡ್ಸೋಕೆ.
ಚರ್ಗಿ ಇಟ್ರೆ ಕುಡಿದಿಲ್ರಿ ಅದು?
ಇಲ್ಲ ಇಲ್ಲ, ಬಾಟ್ಲಿ ಬೇಕ್ರಿ ಅಂದ್ರೆ ಬಾಟ್ಲಿದಾಗ ಕಡೆ ಕುಡಿತಾವ್ರು
ನೋಡ್ತಕ್ಕ ನಡಗೈತೆ.
ಇಲ್ಲೇ ತಗೋರಿ ಒಂದು ಬಾಟ್ಲಿ.
ನೋಡಿ. ಓಯ್,
ಇಲ್ಲೇ ತಗೋ.
ಅದ್ರ ಹೊಕ್ಕೊಂಡು ಹೋಗ್ಬಂದು ಡಬ್ಬಿ ತಂದ್ರೇನಾ? ಇಲ್ಲ
ಹಾಂ, ನೀರು ಮಾಡ್ಲಿ ತಂದೆ ತಡ್ರಿ.
ಭಾಳ ಶಾಣೆ
ಏನು?
ಭಾಳ ಶಾಣೆ ಐತೆ.
ಫೋಟೋ ತಗೊಳ್ಳಿ ಹಂಗೆ. ಇಲ್ಲಿ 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 ಈ ಕಡೆ ಬಾ. ಏಯ್
ಸಾವಿರ.
ಅನ್ನೋರ ದಯವಿಟ್ಟು ಆ ರೀತಿ ಹಿಡ್ಯಾಕ ಹೋಗ್ಬೇಡ್ರಿ. ಅವು ಹುಮ್ಮದಾರಿ ಹೋಗಿ ನಾಳೆ ಅದು ಏನೋ ಮಾಡಕ್ಕೆ ಹೋಗಿ ಏನೋ ಮಾಡ್ಕೊಂಡ್ಬಿಡ್ತೀರಿ ಜೀವನ. ಈಗ ನೋಡ್ರಿ, ಆ ಪೈಪ್ ತೋರಿಸ್ತಾರೆ ನಿಮ್ಗೆ. ಪೈಪ್ ಹೋಗೋದ್ರಲ್ಲ ಅವ್ರು, ಅದು ಕಡಗಳ ವಿಷಯ ಹಂಗೆ ಬಂತು ನೋಡಿ ಜಸ್ಟ್.
ಅದ್ರ ಮ್ಯಾಗ ಕುಂತೈತ್ರಿ.
ಮಣ್ಣಿಗೆ ಹತ್ತದ, ಮಣ್ಣೊಳಗೆ ಬಿತ್ತದ, ಇಲ್ಲೆಲ್ಲ ವಿಷ ಹತ್ತದ, ಪಟ್ನ ಬೈಟ್ ಮಾಡ್ತದೆ. ಯಾಕಂದ್ರೆ ಇಲ್ಲಿ ಏನೈತಲ್ಲ, ಪಟ್ನ ಇಷ್ಟು ಸಾಕು ಮನುಷ್ಯ. ಅದು ಕೊಳ್ಳಕ್ಕೆ ಜಾಗ ಇಲ್ಲ ನಿಮ್ಗೆ ಪುಣ್ಯ ಇಷ್ಟ.
ಯಾಕೆ ಏನಾಗ್ತೈತಿ ಅವಕ್ಕೆ ತ್ರಾಸ ಆಗಿರ್ತೈತಲ್ಲ ಆ ಟೈಮ್ನಾಗ ಏನು ಮಾಡ್ತಾವೆ, ಸಿಟ್ಟು ಭಯಂಕರ ಇರ್ತೈತಿ, ರಾವಾಗಿರ್ತಾವೆ, ಪಟ್ನ ಹಿಚ್ಕೊಂಡ್ಬಿಡ್ತಾವೆ.
ರಾ ಆಗಿಬಿಡ್ತಾವ್ರಿ.
ಅದು ಹಿಂಗೆ ಕಡ್ದು ಹೋಗೋದು ಬೇರೆ, ಕಡ್ದು ಹಿಂಗೆ ಹಿಚ್ಕೋದು ಬೇರೆ. ಹಿಚ್ಕಿತಂದ್ರೆ ಮನುಷ್ಯ ಸಾಯ್ತಾನೆ. ಹಿಂಗೆ ಕಡ್ದು ಹಿಂಗೆ ಹೋದ್ರೆ ಏನಾಗೋದಿಲ್ಲ, ಬದುಕ್ತಾನೆ ಮನುಷ್ಯ. ಬಟ್ ಏನಾಗ್ತೈತಿ, ನೋವಾಗೈತೆ ಅದಕ್ಕೆ, ಜಗ್ಗಿ ಹಿಡ್ದಾರಲ್ಲ ನೋವಾಗಿಬಿಟ್ಟೈತೆ ಪಾಪ. ಯಾಕೆ ಲಕ್ಷ ಆಗೈತಿ
ಈಗ ಎಲ್ಲಿ ಬಿಡ್ತೀರಿ ಅದನ್ನು?
ಹಳ್ಳಿ ಹಳ್ಳಿ ದಾಂಡೇಲಿ.